ಅರೆಭಾಷಿಕ ಗೌಡ ಜನಾಂಗದ ಬಗ್ಗೆ ಸಂಘಟನೆಯೊಂದರ ಮುಖಂಡರು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆಂದು ಆರೋಪಿಸಿ ಕೊಡಗು ಗೌಡ ಯುವ ವೇದಿಕೆ ಮತ್ತು ಚೇರಳ ಗೌಡ ಸಂಘದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ಸಲ್ಲಿಸಲಾಯಿತು. ಮಡಿಕೇರಿಯ ಎಸ್ಪಿ ಕಚೇರಿಗೆ ತೆರಳಿದ ಗೌಡ ಸಮುದಾಯದ ಪ್ರಮುಖರು ಅವಹೇಳನಕಾರಿ ಹೇಳಿಕೆ ನೀಡಿರುವುದಕ್ಕೆ ಸಾಕ್ಷಿಯಾಗಿ ಎಸ್ಪಿಗೆ ಸಿಡಿ ಸಲ್ಲಿಸಿ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದರು. ಇತಿಹಾಸವನ್ನು ತಿರುಚುವ ಮೂಲಕ ಒಕ್ಕಲಿಗರ ಉಪಗುಂಪುಗಳ ನಡುವೆ ಒಡಕುಂಟು ಮಾಡುವ ಯತ್ನ ನಡೆಯುತ್ತಿದೆ. ಕೊಡಗಿನಲ್ಲಿ ಜನಾಂಗಗಳ ನಡುವೆ ದ್ವೇಷ ಉಂಟು ಮಾಡುವವರಿಗೆ ತಕ್ಕ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು. ದೂರು ಸ್ವೀಕರಿಸಿ ಮಾತನಾಡಿದ ಎಸ್ಪಿ ರಾಮರಾಜನ್, ಅರೆಭಾಷಿಕ ಗೌಡ ಜನಾಂಗವನ್ನು ನಿಂದಿಸಿರುವ ಬಗ್ಗೆ ದೂರು ಸಲ್ಲಿಸಿದ್ದು, ಈ ಸಂಬಂಧ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಒಂಬತ್ತನೇ ತಾರೀಕು ಇವತ್ತು ಕೆಲವೊಂದು ಸಮಾಜಗಳಿಂದ ಆ, ಕೆಲವೊಂದು ಸಮಾಜಗಳಿಂದ ಎನ್ ವಿ ನಾಚಪ್ಪನವರು ಆ, ಒಂದು ಅರೆಭಾಷಾ ಸಮಾಜವನ್ನು ನಿಂದಿಸಿದ್ದಾರೆ ಅಂದರೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೂರು ಕೊಟ್ಟಿದ್ದಾರೆ ಮತ್ತು ಒಂದು ಸಿ ಡಿ ಕೂಡ ಕೊಟ್ಟಿದ್ದಾರೆ. ನಮ್ಮ ಬಗ್ಗೆ ನಿಂದಿಸಿದ್ದಾರೆ, ಭಾಳಷ್ಟು ವಿಚಾರಕ್ಕೆ ನಾವೇ ಕಾರಣ ಅಂದರೆ ಹೇಳಿ ನಿಂದನೆ ಮಾಡಿರುವುದಾಗಿ ಒಂದು ದೂರನ್ನು ಕೊಟ್ಟಿದ್ದಾರೆ. ದೂರನ್ನು ಪರಿಶೀಲನೆ ಮಾಡ್ತಾ ಇದ್ವಿ ಮತ್ತು ಸಿ ಡಿಯನ್ನು ಕೊಟ್ಟಿದ್ದಾರೆ. ಸಿ ಡಿಯಲ್ಲಿ ಅವರು ಏನೋ ಒಂದು ಪ್ರೆಸ್ ಮೀಟ್ ಕೊಡುವಾಗ ಏನೇನು ಮಾತಾಡಿದ್ದಾರೆ ಅಂದರೆ ಅದ್ರ ಬಗ್ಗೆ ನೀವು ಆ, ಗಮನದಲ್ಲಿಟ್ಟು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಮಗೆ ದೂರು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕಾನೂನು ರೀತಿಯಲ್ಲಿ.
ಈ ಸಂದರ್ಭ ಕೊಡಗು ಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತಲೆ ಜಗದೀಶ್, ನಿಕಟಪೂರ್ವ ಅಧ್ಯಕ್ಷ ಪೈಕೆರ ಮನೋಹರ್, ಕಾನೂನು ಸಲಹೆಗಾರ ಕೊಂಬಾರನ ರೋಷನ್, ಕಾರ್ಯದರ್ಶಿ ಪುದಿನೆರವನ ರಿಷಿತ್, ಸಹ ಕಾರ್ಯದರ್ಶಿ ಕೆದಂಬಾಡಿ ಕಾಂಚನ ಹಾಗೂ ನಿರ್ದೇಶಕರು, ಚೇರಳ ಗೌಡ ಸಂಘದ ಪ್ರಮುಖರು ಇದ್ದರು.